Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ನೋಡಿ, ನಿಮ್ಮನೇಲೇನಾದರೂ ಈ ರೀತಿ ಹಳೇದಾಗಿರುವಂತಹ ಪ್ಯಾಂಟ್ಗಳಿದ್ದರೆ ನೋಡಿ, ನೈಟೆಲ್ಲ ಮನೇಲಿ ಹಾಕ್ತಾರಲ್ಲ ಆ ರೀತಿ ಪ್ಯಾಂಟ್ಗಳಿದ್ದರೆ ನೀವು ಯಾವುದೇ ಕಾರಣಕ್ಕೂ ಕೂಡ ಬಿಸಾಕಲಿಕ್ಕೆ ಹೋಗಲೇಬೇಡಿ. ನೋಡಿ, ನಾನಿಲ್ಲಿ ಉಪಯೋಗಿಸ್ತಾ ಇರೋದು ನೋಡಿ, ಈ ರೀತಿ ಪ್ಯಾಂಟನ್ನು ಹಳೇದಾಗಿದೆ ಅಂತ ಹೇಳಿ ನಾವೇನು ಮಾಡ್ತೀವಿ, ಕೆಲವೊಂದನ್ನು ಉಪಯೋಗಿಸೋಕ್ಕೆ ಆಗೋದೇ ಇಲ್ಲ. ಹೊಲಿಗೆ ಬಿಡ್ತು ಅಂತನೋ ಅಥವಾ ಏನಾದರೂ ಕಲೆ ಹತ್ತಿದೆ ಅಂತ ಹೇಳಿ ಅಥವಾ ಹಳೇದಾಯಿತು ಅಂತ ಹೇಳಿ ನಾವು ಪ್ಯಾಂಟ್ಗಳನ್ನು ಅಥವಾ ಟೀ ಶರ್ಟ್ಸ್ಗಳನ್ನು ಹಾಗೆ ಹಾಕ್ಕೊಳ್ಳದೆ ಬಿಟ್ಬಿಡ್ತೀವಿ. ನೋಡಿ, ಇದು ಹೊಲಿಗೆ ಬಿಚ್ಚಿದೆ. ಸೊ ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ, ಎಷ್ಟು ಹೊಲಿಗೆ ಹಾಕಿದರೂ ಕೂಡ ಮತ್ತೆ ಮತ್ತೆ ಹೊಲಿಗೆ ಬಿಚ್ಚೋದ್ರಿಂದ ಇದನ್ನು ಹಾಕೋಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ನಾನಿಲ್ಲಿ ನಿಮಗೆ ಒಂದು ಒಳ್ಳೆಯ ವಸ್ತುನ ರೆಡಿ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಯಾರು ಬೇಕಾದರೂ ಫಟಾಫಟ್ ಅಂತ ಹೇಳಿ ಆರಾಮಾಗಿ ರೆಡಿ ಮಾಡಿ ಬಿಡಬಹುದು. ನಿಮಗೂ ಕೂಡ ಈಸಿ ಆಗುತ್ತೆ, ತುಂಬ ಶ್ರಮನೂ ಬೇಕಾಗಿಲ್ಲ, ಹಾಗೆಯೇ ತುಂಬ ಬಟ್ಟೆಗಳು ಕೂಡ ಬೇಕಾಗಿಲ್ಲ. ಕೇವಲ ಇದೊಂದೇ ಪ್ಯಾಂಟ್ ಇದ್ದರೆ ಸಾಕು, ಸಖತ್ತಾಗಿರುವಂತಹ ಒಂದು ವಸ್ತುನ ರೆಡಿ ಮಾಡಿಬಿಡಬಹುದು. ನೋಡಿ, ಮಿಡಲ್ನಲ್ಲಿ ಒಂದು ಇದು ಗೆರೆ ಟೈಪ್ ಇದೆಯಲ್ಲ, ಮಿಡಲ್ನಲ್ಲಿ ಅಟ್ಯಾಚ್ ಆಗಿದೆಯಲ್ಲ, ಅಲ್ಲಿ ನೀವೇನು ಮಾಡಬೇಕಾಗತ್ತೆ, ಇದನ್ನು ಕಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಹೀಗೆ ಇದನ್ನು ಪೂರ್ತಿಯಾಗಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎರಡು ಭಾಗ, ಆ ಕಡೆ ಒಂದು ಪ್ಯಾಂಟಿನ ಕಾಲಿಂದು ಹಾಗೆ ಈ ಕಡೆದೊಂದು, ಎರಡೂ ಕಡೆನೂ ಕೂಡ ನಾನೀಗ ಕಟ್ ಮಾಡಿಕೊಂಡು ಎರಡು ಮಾಡ್ತಾ ಇದ್ದೀನಿ ಇದರಲ್ಲಿ. ಹಾಗೆಯೇ ಇದು ಮಿಡಲ್ನಲ್ಲಿ ಇಲ್ಲಿ ಜಾಯಿಂಟ್ ಆಗಿರೋದ್ರಿಂದ ಅದರ ಮೇಲ್ಗಡೆನೇ ನೀವು ಕಟ್ ಮಾಡೋದ್ರಿಂದ ಸಲೀಸಾಗಿ ಕಟ್ ಮಾಡಿಬಿಡ್ಬೋದು. ನೋಡಿ, ನಾನು ಇದನ್ನು ಕಟ್ ಮಾಡಿ ತೊಗೊಬರ್ತೀನಿ. ನೋಡಿ, ಇವಾಗ ನಾನು ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ನಂತರ ನೀವೇನು ಮಾಡಬೇಕು ಅಂದರೆ ನೋಡಿ, ಹೀಗೆ ಉಲ್ಟಾ ಏನಾದರೂ ಆಗಿದ್ದರೆ ಅದನ್ನು ಸೀದಾ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಎಲಾಸ್ಟಿಕ್ ಇರೋದ್ರಿಂದ ತುಂಬಾ ಚೆನ್ನಾಗಾಗುತ್ತೆ. ಹಾಗೆಯೇ ಇದನ್ನು ಸೀದಾ ಇರೋದನ್ನು ನೋಡಿ ಉಲ್ಟಾ ಮಾಡಿಕೊಂಡು ನಾನು ಇಲ್ಲೇನು ಹೊಲಿಗೆ ಬಿಚ್ಚಿದೆಯಲ್ಲ, ಇದೇನು ಹೊಲಿಗೆ ಇಲ್ಲಲ್ಲ, ಅಲ್ಲಿ ಮಾತ್ರ ನಾನು ಹೊಲಿಗೆ ಹಾಕ್ಕೊಳ್ತಾ ಇದ್ದೀನಿ, ಸೈಡಿಗೆ ಮಾತ್ರ, ಬೇರೆ ಇನ್ನೆಲ್ಲೂ ಇಲ್ಲ. ಸೈಡಿಗೆ ಎಲ್ಲಿ ಇದು ಹೊಲಿಗೆ ಬಿಚ್ಚಿದೆಯಲ್ಲ ಅಲ್ಲಿ ಮಾತ್ರ ಹೊಲಿಗೆ ಹಾಕ್ಕೊತಿದ್ದೀನಿ. ಈಗ ಇದನ್ನ ಏನು ಮಾಡ್ತಿದ್ದೀನಿ ಅಂದರೆ, ನಿಮ್ಮ ಮನೇಲಿ ಏನಾದರೂ ದಿವಾನ್ ಕಾಟಿದ್ರೆ ಅದಕ್ಕೆ ನಿಮ್ಮ ಹತ್ರ ಈ ರೀತಿ ದಿವಾನ್ ಕಾಟಿನ ಪಿಲ್ಲು, ಉದ್ದವಾಗಿರುವಂತಹ ಪಿಲ್ಲು ಇಲ್ಲ ಅಂದರೆ ಚಿಂತೆ ಮಾಡಬೇಕಾಗಿಲ್ಲ, ಪಿಲ್ಲು ಬೇಕು ಅಂತಲೇ ಏನಿಲ್ಲ. ನಾನೀಗ ತಿಳಿಸ್ಕೊಡ್ತಿರೋ ರೀತಿಲಿ ನೀವು ರೆಡಿ ಮಾಡಿದರೆ ಫಟಾಫಟ್ ಅಂತ ಹೇಳಿ 5 ನಿಮಿಷದಲ್ಲಿ ದಿವಾನ್ ಕಾಟಿನ ಉದ್ದವಾಗಿರುವಂತಹ ಪಿಲ್ಲುನ ರೆಡಿ ಮಾಡಿ ಬಿಡಬಹುದು. ಅಥವಾ ಈ ರೀತಿ ಪಿಲ್ಲೋಗೆ ನೀವು ಈ ಬಟ್ಟೆನ ಹೀಗೆ ಹಾಕಿಬಿಟ್ಟು ನೀವು ಇದನ್ನು ಕವರ್ ರೀತಿಯೂ ಕೂಡ ಯೂಸ್ ಮಾಡಬಹುದು.
ಬಟ್ ನಾನಿಲ್ಲಿ ಈ ಪಿಲ್ಲುಗೆ ಹಾಕುವಂತಹ ಕವರ್ ರೀತಿ ತೋರಿಸ್ತಾ ಇಲ್ಲ, ಕವರ್ ಆಗಿ ನಾನಿಲ್ಲಿ ಯೂಸ್ ಮಾಡ್ತಾ ಇಲ್ಲ. ನೀವು ಕವರ್ ಆಗಿ ಕೂಡ ಇದನ್ನು ಯೂಸ್ ಮಾಡ್ಕೋಬಹುದು. ಈಗ ನೀವು ನೋಡ್ತಾ ಇದ್ದೀರಲ್ಲ, ಈ ಯೆಲ್ಲೋ ಕಲರ್ ಬಟ್ಟೆಯಿಂದ ಸ್ಟಿಚ್ ಮಾಡಿರೋದು, ಅದು ಕೂಡ ಈ ಹಿಂದೆ ವಿಡಿಯೋ ಹಾಕಿದ್ದೀನಿ. ಇದನ್ನು ಕೂಡ ನಾನೇ ಮನೆಯಲ್ಲೇ ಸ್ಟಿಚ್ ಮಾಡಿರೋದು. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ ಹೇಳಿ. ಈಗ ನೀವೇನು ಮಾಡಬೇಕು ನೋಡಿ, ಸೈಡಿಗೆ ಕೂಡ ತೋರಿಸ್ತೀನಿ ಎಷ್ಟು ನೀಟಾಗಿ ನೀವು ಅಂಗಡಿಯಲ್ಲಿ ತಂದು ಹಾಕ್ತಿರುವಂತೆಯೇ ಕೂಡ ನೋಡಿ ಹೀಗೆ ಸ್ಟಿಚ್ ಮಾಡಿದ್ದೀವಿ. ಸ್ಟ್ರೆಚಬಲ್ ಮೆಟೀರಿಯಲ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಾಗುತ್ತೆ. ಅಂಗಡಿಯಲ್ಲಿ ತರೋಕೆ ಹೋದರೆ ತುಂಬಾ ರೇಟ್ ಆಗುತ್ತೆ, ಅಥವಾ ಬಟ್ಟೆ ಕೊಟ್ಟು ಹೊಲ್ಸೋಕೆ ಹೋದರೂ ಕೂಡ ಅದು ಕೂಡ ರೇಟ್ ಆಗಿಬಿಡುತ್ತೆ. ಅದೇ ನೀವು ಮನೆಯಲ್ಲಿ ಒಂದು ಮಿಷನ್ ಇಟ್ಕೊಂಡ್ರೆ ಆಯಿತು, ಸಿಕ್ಕಾಪಟ್ಟೆ ಉಪಯೋಗಕ್ಕೆ ಬರುತ್ತೆ. ನೋಡಿ, ಈ ರೀತಿ ನಿಮ್ಮ ಮನೇಲಿ ಏನಾದರೂ ಹಳೆ ಬಟ್ಟೆಗಳಿದ್ದರೆ ಅವುಗಳನ್ನು ವೇಸ್ಟ್ ಅಂತ ಬಿಸಾಕಲಿಕ್ಕೆ ಹೋಗಲೇಬೇಡಿ, ತುಂಬ ಉಪಯೋಗಕ್ಕೆ ಬರುತ್ತೆ. ನಮ್ಮ ಚಾನಲ್ನ ಒಮ್ಮೆ ನೋಡಿ, ಹಳೆ ಬಟ್ಟೆಗಳನ್ನು ಯಾವ್ಯಾವ ರೀತಿ ಉಪಯೋಗಿಸ್ಬೋದು ಅಂತ ಹೇಳಿ ನಾವು ಆಲ್ರೆಡಿ ತುಂಬ ವಿಡಿಯೋಸ್ ಹಾಕಿದ್ದೀವಿ. ಯಾರು ನೋಡಿಲ್ವೋ ಒಮ್ಮೆ ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ನೀವು ಚೆಕ್ ಮಾಡಬಹುದು. ನೋಡಿ, ಈ ರೀತಿ ಬೆಡ್ಶೀಟ್ಗಳು ಕೆಲವೊಂದು ಸರಿ ಹಳೇದಾಯಿತು ಅಂತಲೋ ಅಥವಾ ವೇಸ್ಟ್ ಅಂತ ಹೇಳಿ ಅಥವಾ ಬೆಚ್ಚಗಾಗಲ್ಲ ಅಂತ ಹೇಳಿ ನಾವು ಹಾಗೆ ಬಿಟ್ಬಿಟ್ಟಿರ್ತೀವಿ ಅಲ್ವಾ, ಆ ರೀತಿ ಬಿಟ್ಟಿರುವಂತಹ ಬೆಡ್ಶೀಟ್ಗಳನ್ನು ನಾವು ಯೂಸ್ ಮಾಡಿಕೊಂಡು ಈಗ ಪಿಲ್ಲೋನ ರೆಡಿ ಮಾಡ್ಬೋದು. ಅಥವಾ ಬೆಡ್ಶೀಟ್ಗಳು ವೇಸ್ಟ್ ಅಂತ ಯಾವುದು ನಮ್ಮನೇಲಿ ಇಲ್ಲ ಅನ್ನೋರು ನೋಡಿ, ಈಗಂತೂ ಬೇಸಿಗೆಗಾಲ, ನಾವು ಹೊತ್ಕೊಳ್ಳೋದೇ ಇಲ್ಲ ಅಲ್ವಾ, ಹಾಗೆ ಮಲಗ್ತೀವಿ. ಸೊ ಈ ರೀತಿ ಬೆಡ್ಶೀಟ್ಗಳನ್ನು ನೀವು ಹೀಗೆ ಸುತ್ತಿಬಿಟ್ಟು ಈ ರೀತಿ ಹೀಗೆ ಸುತ್ತಿ ರೆಡಿ ಮಾಡಿಕೊಂಡು ಇದ್ರ ಮೇಲ್ಗಡೆ ನೀವು ಫಸ್ಟು ನಾವೇನು ಕಟ್ ಮಾಡಿಟ್ಕೊಂಡ್ವಲ್ಲ ಆ ಪ್ಯಾಂಟ್ ಪೀಸನ್ನು ಹೀಗೆ ನೀಟಾಗಿ ಹಾಕ್ಕೋಬೇಕು. ನಾನೀಗ ಇದನ್ನು ಹಾಕಿಬಿಟ್ಟು ಕೂಡ ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ಈ ರೀತಿ ಬೆಡ್ಶೀಟನ್ನು ಹೀಗೆ ಎತ್ಬಿಟ್ಟು ನೋಡಿ, ಈ ರೀತಿ ಪೂರ್ತಿಯಾಗಿ ಆ ಪ್ಯಾಂಟನ್ನು ಪೂರ್ತಿಯಾಗಿ ಹೀಗೆ ಹಾಕ್ಕೊಳ್ಬೇಕಾಗತ್ತೆ. ಸ್ವಲ್ಪ ಏನಾದರೂ ಗಟ್ಟಿ ಬೇಕಿದ್ದರೆ ನೀವು ಇನ್ನೊಂದು ಬೆಡ್ಶೀಟನ್ನು ಹಾಕಿಬಿಟ್ಟು ನೀವು ಇದನ್ನು ಒಳಗಡೆ ಹೀಗೆ ಹಾಕಬಹುದು. ನಾನಿಲ್ಲಿ ಮೆತ್ತಗೆ ಇರಲಿ ಅಂತ ಹೇಳಿ ಆ ಸೈಡ್ ಈ ಸೈಡ್ ಎರಡೂ ಬದಿಯಲ್ಲೂ ಕೂಡ ಇದೇ ರೀತಿಯ ಪಿಲ್ಲನ್ನು ರೆಡಿ ಮಾಡಿ ನಾವು ಇಡಬಹುದು. ಬೆಡ್ಶೀಟ್ಗಳು ಕೊಳೆನೂ ಆಗೋದಿಲ್ಲ ನೀವು ಈ ರೀತಿ ರೆಡಿ ಮಾಡಿ ಇಟ್ಟರೆ. ಹಾಗೆಯೇ ಬೆಡ್ಶೀಟ್ಗಳು ಹಳೇದಾಗಿದೆ ಅಂತ ಹೇಳಿ ಬಿಸಾಕೋ ಬದಲು ನೀವು ಈ ರೀತಿ ಯೂಸ್ ಕೂಡ ಮಾಡ್ಕೋಬಹುದು. ಪೂರ್ತಿ ಈ ರೀತಿ ಹಾಕಿದ ನಂತರ ಈ ಸೈಡಲ್ಲಿ ನೀವೇನಿದೆಯಲ್ಲ, ಇದು ಹೊಲಿಗೆ ಬಿಚ್ಚಿದೆಯಲ್ವಾ, ಇದನ್ನು ಕೈಯಲ್ಲೇ ನೀವು ಸ್ಟಿಚ್ ಮಾಡಿದರೆ ಆಯಿತು. ನೋಡಿ, ಹೀಗೆ ಪೂರ್ತಿಯಾಗಿ ಅಲ್ಲಿಂದ ಇಲ್ಲಿವರೆಗೂ ಕೈಯಲ್ಲೇ ಸ್ಟಿಚ್ ಮಾಡಿದರೆ ಹಾಗೆ ಹೋಯಿತು. ನಿಮಗೆ ತುಂಬ ಚೆನ್ನಾಗಿರುವಂತಹ ಸುಂದರವಾಗಿರುವಂತಹ ದಿವಾನ್ ಕಾಟಿನ ಉದ್ದ ಪಿಲ್ಲು ರೆಡಿಯಾಗಿ ಬಿಡುತ್ತೆ. ನಾನು ನಿಮಗೆ ನೋಡಿ ಸ್ಟಿಚ್ ಮಾಡ್ಕೊಂಡು ಬಂದು ಇವಾಗ ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಾಗತ್ತೆ. ಅಥವಾ ನೀವು ಕಾಟಲ್ಲಿ ಏನಾದರೂ ಈ ಗೋಡೆ ಕಡೆಯಲ್ಲಿ ಸ್ವಲ್ಪ ಗ್ಯಾಪ್ ಬಿಟ್ಟಿರುತ್ತಲ್ವ, ಅಲ್ಲಿ ಕೂಡ ನೀವು ಈ ರೀತಿ ಪಿಲ್ಲುನ ರೆಡಿ ಮಾಡಿಬಿಟ್ಟು ಇಡಬಹುದು. ಆಗ ನೀವು ಇಟ್ಟಿರುವಂತಹ ಪೆನ್ ಆಗಲಿ ಅಥವಾ ಕಾಟ್ ಮೇಲೆ ಪೆನ್ನು ಅಥವಾ ಈ ಮೊಬೈಲ್ ಫೋನ್ಗಳನ್ನು ನೀವು ಮಲಗಿದಾಗ ಪಕ್ಕದಲ್ಲಿ ಇಡ್ತೀರಲ್ವ, ಅದು ಗೋಡೆಯಿಂದ ಕೆಳಗಡೆ ಬೀಳೋ ಚಾನ್ಸಸ್ ಇರುತ್ತೆ, ಅಲ್ಲಿ ಗ್ಯಾಪ್ ಇರೋದ್ರಿಂದ. ಸೊ ಅಂಥ ಟೈಮಲ್ಲಿ ನೀವೇನು ಮಾಡ್ಬೋದು, ಕಾಟಲ್ಲಿ ಎಡ್ಜಿಗೆ ನೀವು ಹೀಗೆ ಇಟ್ಟುಬಿಡ್ಬೋದು. ಆಗ ತುಂಬಾ ಚೆನ್ನಾಗೂ ಕಾಣಿಸುತ್ತೆ ನೋಡಲಿಕ್ಕೆ. ನೋಡಿ, ಈ ರೀತಿ ನಾನು ಪಿಲ್ಲುನ ಬೆಡ್ಶೀಟಿಂದ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ದಿವಾನ್ ಕಾಟಿಗಾದರೂ ಬಳಸ್ಬಹುದು ಅಥವಾ ಕಾಟ್ ಮೇಲೆ ಇಡ್ಲಿಕ್ಕೂ ಕೂಡ ನೀವು ಬಳಸಬಹುದು. ಅಥವಾ ಬೆನ್ನು ನೋವಿಗೆ ನೀವು ಸೋಫಾದಲ್ಲಿ ಹಿಂದ್ಗಡೆ ಕೂಡ ನೀವು ನಡಕ್ಕೆ ನೀವು ಹಾಕ್ಕೊಂಡ್ಬಿಟ್ಟು ನೀವು ಕೂರಬಹುದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ನೋಡ್ತಿರ್ಬೋದು ಇವಾಗ ಎಷ್ಟು ಈಸಿಯಾಗಿ ಫಟಾಫಟ್ ಅಂತ ಹೇಳಿ ಕೇವಲ ಒಂದು 5 ನಿಮಿಷದಲ್ಲಿ ನಾವು ಈ ರೀತಿಯಾಗಿರುವಂತಹ ಪಿಲ್ಲುನ ರೆಡಿ ಮಾಡಿದ್ವಿ ಅಂತ ಹೇಳಿ. ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಬೇಕು, ಓಕೆನಾ? ಹಾಗೆಯೇ ವಿಡಿಯೋ ಯೂಸ್ ಆಗುತ್ತೆ ಅನಿಸಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಿಕ್ಕದಾಗಿರುವಂತಹ ಬಟ್ಟೆ ನಿಮ್ಮ ಹತ್ರ ಏನಾದರೂ ಇದ್ದರೆ ಯಾವುದೇ ಕಾರಣಕ್ಕೂ ಕೂಡ ಇದನ್ನು ವೇಸ್ಟ್ ಅಂತ ಹೇಳಿ ಬಿಸಾಕ್ಲಿಕ್ಕೆ ಹೋಗಲೇಬೇಡಿ. ಇದರಿಂದ ತುಂಬಾ ಉಪಯೋಗ ಇದೆ. ನೋಡಿ, ನೀವು ಏನಾದರೂ ಹೊಲಿದು ಬಿಟ್ಟು ಉಳಿದಿರುವಂತಹ ಬಟ್ಟೆ ಇರುತ್ತಲ್ವ, ಅದನ್ನು ಉಪಯೋಗಿಸ್ಕೊಂಡು ನಾನು ಈಗ ಯೂಸ್ ಆಗುವಂತಹ ವಸ್ತು ರೆಡಿ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಬಳಸಿರೋದು ನೋಡಿ 3/4 ಒಂದು ಭಾಗ. ನೋಡಿ, ಇಲ್ಲಿ ಹೊಲಿದು ಬಿಟ್ಟು ಉಳಿದಿರುವಂತಹ ಬಟ್ಟೆ ಇದು. ಸ್ವಲ್ಪವೇ ಸ್ವಲ್ಪ ಬಟ್ಟೆ ಉಳಿದಿತ್ತು. ಈ ಬಟ್ಟೆಯಲ್ಲೂ ಕೂಡ ನಾವು ಯೂಸ್ ಆಗುವಂತಹ ಒಂದು ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಅದಕ್ಕಾಗಿ ನೀವು ಮಾಡಬೇಕಾಗಿರೋದು ನೋಡಿ, ಫಸ್ಟು ಈ ಬಟ್ಟೆನ ನೀಟಾಗಿ ಹೀಗೆ ನೋಡಿ ಇಕ್ಕೋಲಾಗಿ ಹೀಗೆ ನೀವು ಮಡಚ್ಕೊಂಡು ನಂತರ ಅದನ್ನು ಕರೆಕ್ಟ್ ಸೈಜಲ್ಲೇ ಅದನ್ನು ಕಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಒಂದು ಸ್ವಲ್ಪ ಬಟ್ಟೆ ಕೆಳಗಡೆ ಬಟ್ಟೆ ಉದ್ದ ಇದೆ, ಮೇಲ್ಗಡೆ ಬಟ್ಟೆ ಗಿಡ್ಡ ಇದೆ ಅಲ್ವಾ, ಅದು ನೀಟಾಗಿ ಇಕ್ಕೋಲಾಗಿ ಬರುವಂತೆ ನೀವು ಕಟ್ ಮಾಡ್ಕೊಳ್ಬೇಕು. ನೋಡಿ, ನಾನೀಗ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಹೀಗೆ ಇದನ್ನು ಕಟ್ ಮಾಡ್ಕೊಂಡ ನಂತರ ನೀವೇನು ಮಾಡಬೇಕು, ಇದನ್ನು ಉಲ್ಟಾ ಇಟ್ಕೋಬೇಕು. ಇದನ್ನು ಉಲ್ಟಾ ಹೀಗೆ ಇಟ್ಕೊಂಡ್ಬಿಟ್ಟು ನಾನು ಎಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಅಲ್ಲಿ ಮಾತ್ರ ನೀವು ಸ್ಟಿಚ್ ಮಾಡ್ಕೊಂಡು ಬನ್ನಿ. ನಾನು ಹೀಗೆ ಎಲ್ಲಿ ತೋರಿಸಿದ್ನಲ್ಲ ಅಲ್ಲಿ ಮಾತ್ರ ನೀವು ಸ್ಟಿಚ್ ಮಾಡ್ಕೊಂಡು ಬನ್ನಿ. ನೋಡಿ, ಈಗ ನಾನು ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ಮಡಚಿಬಿಟ್ಟು ಅದನ್ನು ಹೊಲಿಗೆನ ಹಾಕ್ಕೊಂಡು ಬಂದಿದ್ದೀನಿ. ನೀವು ಕೈ ಹೊಲಿಗೆ ಬೇಕಾದರೂ ಹಾಕ್ಬೋದು ಅಥವಾ ಮಿಷನ್ ಹೊಲಿಗೆ ಕೂಡ ಹಾಕ್ಬೋದು. ನಾನಿಲ್ಲಿ ಮಿಷನಲ್ಲಿ ಹೊಲಿಗೆ ಹಾಕಿದ್ದೀನಿ. ನಂತರ ನೋಡಿ, ಹೀಗೆ ನಾನು ಏನು ಕಟ್ ಮಾಡೋದು ತೋರಿಸ್ತಾ ಇದ್ದೀನಲ್ಲ ಅಲ್ಲಿ ಮಾತ್ರ ನೋಡಿ ಈ ರೀತಿ ಅದನ್ನು ಅರ್ಧ ಭಾಗವಾಗಿ ಮಡಚಿಬಿಟ್ಟು ನೋಡಿ, ಚಿಕ್ಕದಾಗಿ ಏನಿಲ್ಲ ಅಂದರೂ 1 ಇಂಚಿನಷ್ಟು ಅಥವಾ 1.5 ಇಂಚಿನಷ್ಟು ನಾವು ನೋಡಿ ಈ ರೀತಿ ಎರಡೂ ಬದಿಯಲ್ಲೂ ಕರೆಕ್ಟಾಗಿ ನಾವು ಕಟ್ ಮಾಡ್ಕೊಳ್ಬೇಕು ಅನ್ನೋದಕ್ಕೆ ನಾನೀಗ ಮಡಚಿಬಿಟ್ಟು ಇದನ್ನು ಹೀಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆವಾಗ ಒಂದೇ ಅಳತೆಯಲ್ಲಿ ನಮಗೆ ಕಟ್ಟಾಗಿರುವಂತಹ ಪೀಸು ಸಿಗುತ್ತೆ.
ನೋಡಿ, ಈ ರೀತಿ ನಾನು ಹೀಗೆ ಕಟ್ ಮಾಡ್ಕೊಂಡ ನಂತರ ಅದನ್ನು ಕೂಡ ಸ್ಟಿಚ್ ಮಾಡ್ಕೊಂಡು ಬಂದು ತೋರಿಸ್ತೀನಿ. ಹೇಗೆ ಸ್ಟಿಚ್ ಮಾಡಬೇಕು ಅನ್ನೋದನ್ನು ನೀವು ಮುಂದೆ ನೋಡಿದರೆ ಗೊತ್ತಾಗುತ್ತೆ. ನೋಡಿ, ಅದು ಕಟ್ ಮಾಡಿದ ಮೇಲೆ ಈ ರೀತಿ ಪೀಸ್ ಸಿಕ್ತಲ್ವ ನಮಗೆ. ನಂತರ ನೋಡಿ, ಹೀಗೆ ಇದನ್ನು ಹೀಗೆ ಫೋಲ್ಡ್ ಮಾಡಿಬಿಟ್ಟು ಈ ರೀತಿ ಅಡ್ಡವಾಗಿ ನೀವು ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಇದನ್ನು ಹೀಗೆ ಓಪನ್ ಮಾಡಿ ನಂತರ ಅಡ್ಡವಾಗಿ ಸ್ಟಿಚ್ ಮಾಡಬೇಕು. ನೋಡಿ, ಈ ರೀತಿ ಓಪನ್ ಮಾಡಿಬಿಟ್ಟು ಹೀಗೆ ಸ್ಟಿಚ್ ಮಾಡಬೇಕು. ನಾನು ಇದನ್ನು ಎರಡೂ ಬದಿಯಲ್ಲೂ ಕೂಡ ಈ ರೀತಿ ಸ್ಟಿಚ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ಇದನ್ನು ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಎರಡೂ ಬದಿಯಲ್ಲೂ ಹೀಗೆ ಸ್ಟಿಚ್ ಮಾಡಿದ್ದೀನಿ. ನಂತರ ನಾವು ಉಲ್ಟಾ ಮಾಡಿದ್ವಿ ಅಲ್ವಾ, ಈಗ ಇದನ್ನು ಸೀದಾ ಮಾಡ್ಕೊಳ್ಳೋಣ. ನೋಡಿ, ಹೀಗೆ ಈ ರೀತಿ ಸೀದಾ ಮಾಡ್ಕೊಳ್ಳೋಣ. ಇದೇನಕ್ಕಪ್ಪ ಯೂಸ್ ಆಗುತ್ತೆ, ಏನಕ್ಕೆ ಇವರು ಏನು ಮಾಡ್ತಿದ್ದಾರೆ ಅನ್ಕೋತಿದ್ದೀರಾ? ನೋಡಿ, ಈ ರೀತಿ ನಾವೀಗ ರೆಡಿ ಮಾಡ್ಕೊಂಡಲ್ವಾ, ಇದ್ರ ಒಳಗಡೆ ನೀವು ಚಿಕ್ಕದಾಗಿರುವಂತಹ ಕಾರ್ಡ್ಬೋರ್ಡ್ ಶೀಟನ್ನು ಕೂಡ ಇಡಬಹುದು. ಅವಾಗ ಅದು ನೀಟಾಗಿ ಅದು ಕೆಳಗಡೆ ಕೂರುತ್ತೆ. ನಾನೀಗ ಒಂದು ಚಿಕ್ಕದಾಗಿರುವಂತಹ ಕಾರ್ಡ್ಬೋರ್ಡ್ ಶೀಟನ್ನು ಕಟ್ ಮಾಡಿಬಿಟ್ಟು ಅದು ಸೈಜು ಎಷ್ಟಿದೆಯೋ ಅಷ್ಟು ನೋಡ್ಕೊಂಡ್ಬಿಟ್ಟು ನೀವು ಆ ಸೈಜಿಗೆ ತಕ್ಕಂತೆ ಕಟ್ ಮಾಡ್ಕೊಂಡ್ಬಿಟ್ಟು ಅದ್ರ ಒಳಗಡೆ ಇಟ್ಬಿಡಿ ನೀವು. ನೋಡಿ, ಕಾರ್ಡ್ಬೋರ್ಡ್ ಶೀಟನ್ನು ಚಿಕ್ಕದಾಗಿ ಹೀಗೆ ಕಟ್ ಮಾಡಿಬಿಟ್ಟು ಒಳಗಡೆ ಇಟ್ಟರೆ ನೀಟಾಗಿ ನಮಗೆ ಅದು ಕೂರುತ್ತೆ. ನೀಟಾಗಿ ಅದು ಈಕ್ವಲಾಗಿ ನೀಟಾಗಿ ಹೀಗೆ ಕೂರುತ್ತೆ, ಅದು ಬೀಳೋದಿಲ್ಲ ಪದೇ ಪದೇ. ಈ ಥರ ಶೇಪ್ ನಮಗೆ ಬಂದಾದಮೇಲೆ ಇದೇನಕ್ಕಪ್ಪ ಯೂಸ್ ಆಗುತ್ತೆ ಅನ್ನೋದಾದರೆ, ನಿಮ್ಮ ಮನೇಲಿ ಏನಾದರೂ ಈ ಕಲರ್ ಪೆನ್ಸಿಲ್ ಇದ್ದರೆ ಅಥವಾ ದಾರದ ನೀವು ಏನಾದರೂ ಸ್ಟಿಚ್ ಮಾಡುವಾಗ ದಾರನ ಅಲ್ಲಿ ಇಲ್ಲಿ ಇಡೋ ಬದಲು ಇದ್ರ ಒಳಗಡೆ ಇಡಬಹುದು. ಅಥವಾ ನೋಡಿ, ಈ ರೀತಿ ಕಲರ್ ಪೆನ್ಸಿಲ್ಲು ಹಾಗೆಯೇ ಈ ಸ್ಕೆಚ್ ಪೆನ್ಗಳನ್ನು ಒಂದೇ ಹತ್ತಿರ ಇಡಲಿಕ್ಕೆ ಅಂತ ಹೇಳಿ ಕೂಡ ನೀವು ಬಳಸ್ಬಹುದು. ನೋಡಿ, ಈ ಥರ ನೀವು ಸ್ಟಡಿ ಟೇಬಲ್ ಮೇಲೆ ಬಳಸೋಕ್ಕೆ ನೀವು ಪೆನ್ ಸ್ಟ್ಯಾಂಡಾಗಿ ಕೂಡ ನೀವು ಇದನ್ನು ಬಳಸ್ಕೋಬಹುದು. ನಂತರ ಸ್ಟಡಿ ಟೇಬಲ್ ಮೇಲೆ ಅಷ್ಟೇ ಅಲ್ಲ, ನೀವು ಈ ಹೊಲಿಗೆನ ಏನಾದರೂ ಹೊಲಿತಾ ಇರಬೇಕಾದ್ರೆ ನೀವು ಅಲ್ಲಿ ಇಲ್ಲಿ ದಾರನ ಇಡೋ ಬದಲು ಇದ್ರ ಒಳಗಡೆ ನೀವು ಇಟ್ಕೋಬಹುದು ದಾರಗಳನ್ನು. ಅಥವಾ ಈ ಕತ್ರಿನ ಎಲ್ಲ ಒಂದೇ ಹತ್ತಿರ ಇಡಬಹುದು ಕತ್ರಿ. ಹಾಗೆಯೇ ಮೇಕಪ್ ಬ್ರಷ್ಗಳನ್ನು ನೀವು ಒಂದೇ ಹತ್ತಿರ ಇಡಬಹುದು. ನೋಡಿ, ಎಷ್ಟು ಚೆನ್ನಾಗಿ ಅದು ನೀಟಾಗಿ ಕೂರುತ್ತೆ ಅಂತ ಹೇಳಿ ನೀವು ನೋಡ್ತಿರ್ಬೋದು. ಇವಾಗ ನಾವು ಈ ಥರ ಚಿಕ್ಕದಾಗಿರುವಂತಹ ಬಟ್ಟೆಯಲ್ಲಿ ಎಷ್ಟು ಚೆನ್ನಾಗಿ ಒಳ್ಳೆಯದಾಗಿರುವಂತಹ ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡಿದ್ವಿ ಅಂತ ಹೇಳಿ. ನೋಡಿ, ಕತ್ರಿ ಕೂಡ ಆರಾಮಾಗಿ ನಿಲ್ಲುತ್ತೆ. ಓಕೆ, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಓಕೆ, ಹಾಗಾದರೆ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.